ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಭಾರತ ಬ್ರಿಟನ್ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ. ಶ್ರಾವಣ ಅಮಾವಾಸ್ಯೆ ಹೊನ್ನಿಕೆರೆ ಶ್ರೀ ರೇವಣಸಿದ್ದೇಶ್ವರ ದೇವಾಲಯದಲ್ಲಿ ಭಕ್ತರ ಶ್ರದ್ಧಾಪೂರ್ವಕ ವಿಶೇಷ ಪೂಜೆ. ಪರೀಕ್ಷೆ ಬರೆಯಲು ತಂದೆಯ ಕೈ ಹಿಡಿದು ತುಂಬಿ ಹರಿಯುತ್ತಿರುವ ನದಿ ದಾಟಿದ ವಿದ್ಯಾರ್ಥಿನಿ. ಸುದ್ದಿಯ ವಿವರಗಳು. ಭಾರತ ಮತ್ತು ಬ್ರಿಟನ್ ನಡುವಿನ ಬಹುನಿರೀಕ್ಷಿತ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬ್ರಿಟಿಷ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಸಹಿ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಬ್ರಿಟಿಷ್ ಪ್ರಧಾನಿ ಸ್ಟಾರ್ಮರ್ ಇದನ್ನು ಐತಿಹಾಸಿಕ ಒಪ್ಪಂದ ಎಂದು ಕರೆದರು. ಈ ಒಪ್ಪಂದವು ಎರಡು ದೇಶಗಳಿಗೆ, ವಿಶೇಷವಾಗಿ ಕಾರ್ಮಿಕರು, ವ್ಯಾಪಾರಿಗಳು ಮತ್ತು ಹೂಡಿಕೆದಾರರಿಗೆ ಪ್ರಯೋಜನಕಾರಿಯಾಗಲಿದೆ ಎಂದರು. ಅದೇ ಸಮಯದಲ್ಲಿ ಇಂದು ನಮ್ಮ ಸಂಬಂಧಗಳಲ್ಲಿ ಐತಿಹಾಸಿಕ ದಿನವಾಗಿದೆ ಎಂದು ಪ್ರಧಾನಿ ಮೋದಿ ಹೇಳಿದರು. ಹಲವು ವರ್ಷಗಳ ಕಠಿಣ ಪರಿಶ್ರಮದ ನಂತರ ಇಂದು ಎರಡು ದೇಶಗಳು ಸಮಗ್ರ ಆರ್ಥಿಕ ಮತ್ತು ವ್ಯಾಪಾರ ಒಪ್ಪಂದವನ್ನು ತೀರ್ಮಾನಿಸಿವೆ ಎಂದು ನನಗೆ ಸಂತೋಷವಾಗಿದೆ ಎಂದು ಮೋದಿ ಹೇಳಿದರು. ಈ ಒಪ್ಪಂದವು ವ್ಯವಹಾರವನ್ನು ಸುಲಭ ಮತ್ತು ಅಗ್ಗವಾಗಿಸುತ್ತದೆ ಎಂದು ಬ್ರಿಟಿಷ್ ಪ್ರಧಾನಿ ಹೇಳಿದರು. ಇದು ವ್ಯಾಪಾರದ ವೇಗವನ್ನು ಹೆಚ್ಚಿಸುವುದಲ್ಲದೆ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುತ್ತದೆ. ಈ ಒಪ್ಪಂದವು ಬ್ರಿಟನ್ನಲ್ಲಿ ಹೂಡಿಕೆ ಮತ್ತು ರಫ್ತುಗಳನ್ನು ಸುಮಾರು ಆರು ಬಿಲಿಯನ್ ಪೌಂಡ್ಗಳಷ್ಟು ಹೆಚ್ಚಿಸಿದೆ ಎಂದು ಸ್ಟಾರ್ಮರ್ ಹೇಳಿದರು. ಭಾರತೀಯ ಕಂಪನಿಗಳು ಬ್ರಿಟನ್ನಿನಲ್ಲಿ ವಿಸ್ತರಿಸುತ್ತಿವೆ ಮತ್ತು ಬ್ರಿಟಿಷ್ ಕಂಪನಿಗಳು ಭಾರತದಲ್ಲಿ ಹೊಸ ವ್ಯಾಪಾರ ಅವಕಾಶಗಳನ್ನು ಪಡೆಯುತ್ತಿವೆ ಎಂದರು. ಇಂದು ಶ್ರಾವಣ ಮಾಸದ ಮೊದಲ ದಿನ ಮತ್ತು ಅಮಾವಾಸ್ಯೆಯ ಪವಿತ್ರ ಸಂದರ್ಭ. ಈ ಹಿನ್ನೆಲೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಹೊನ್ನಿಕೆರೆ ಗ್ರಾಮದ ಪವಿತ್ರ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ಭಕ್ತರು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆದರು. ಈ ವಿಶೇಷ ದಿನದಂದು ದೇವಾಲಯದಲ್ಲಿ ಶ್ರದ್ಧಾ ಭಕ್ತಿಯ ಶಾಂತ ವಾತಾವರಣ ನೆಲೆಸಿತ್ತು. ಬೆಳಗಿನ ಜಾವದಿಂದಲೇ ದೇವಾಲಯದ ಆವರಣದಲ್ಲಿ ಭಕ್ತರ ದಂಡು ಕಂಡು ಬಂದಿತು. ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಮತ್ತು ಅರ್ಚನೆಗಳು ಆಪ್ತರವಾಗಿ ಧಾರ್ಮಿಕ ವಿಧಿಗಳ ಮೂಲಕ ನೆರವೇರಿಸಲ್ಪಟ್ಟವು. ದೇವಸ್ಥಾನದ ಅರ್ಚಕರು ಮತ್ತು ಸೇವಾಧಿಕಾರಿಗಳು ಶ್ರಾವಣ ಅಮಾವಾಸ್ಯೆಯ ಮಹತ್ವವನ್ನು ವಿವರಿಸುತ್ತಾ, ಇದು ಪಿತೃಗಳಿಗೆ ತರ್ಪಣ ಮಾಡುವ ಶ್ರೇಷ್ಠ ದಿನವಾಗಿದ್ದು, ದೇವರ ಕೃಪೆ ಪಡೆಯಲು ಹಾಗೂ ಮನಸ್ಸಿನ ಶುದ್ಧಿಗಾಗಿ ಮಹತ್ವದ ಸಮಯ ಎಂದು ಹೇಳಿದರು.
ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಮೂರು ದಿನಗಳಿಂದ ಸತತ ಮಳೆ ಸುರಿಯುತ್ತಿದ್ದು, ಒಂದೆಡೆ ಜನಜೀವನ ಅಸ್ತವ್ಯಸ್ತ ಆಗಿದೆ. ಮತ್ತೊಂದೆಡೆ ವಿದ್ಯಾರ್ಥಿನಿಯೊಬ್ಬಳು ಪ್ರಾಣದ ಹಂಗು ತೊರೆದು ಪರೀಕ್ಷೆ ಬರೆಯಲು ಉಕ್ಕಿ ಹರಿಯುತ್ತಿದ್ದ ನದಿ ದಾಟಿದ ಪ್ರಸಂಗ ನಡೆದಿದೆ. ಜಿಲ್ಲೆಯ ಸೇಡಂ ತಾಲೂಕಿನ ಸಂಗಾವಿ ಟಿ ಗ್ರಾಮದ ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿನಿ ರಾಣಿ ಪರೀಕ್ಷೆ ಬರೆಯಲು ತಂದೆಯ ಕೈ ಹಿಡಿದು ನದಿ ದಾಟಿದ್ದಾಳೆ. ಪರೀಕ್ಷೆ ಬರೆಯಲು ಸೇಡಂ ಪಟ್ಟಣಕ್ಕೆ ಹೋಗುವಾಗ ವಿದ್ಯಾರ್ಥಿನಿಯ ತಂದೆ ಹೆಗಲಿಗೆ ಬ್ಯಾಗ್ ಹಾಕಿಕೊಂಡು ಮಗಳ ಕೈ ಹಿಡಿದು ಕಾಗಿಣಾ ನದಿ ದಾಟಲು ಹರಸಾಹಸ ಪಟ್ಟಿದ್ದಾರೆ. ನಿರಂತರ ಮಳೆಯಿಂದ ವಿವಿಧೆಡೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿಯುತ್ತಿವೆ. ಕಾಗಿಣಾ ನದಿಯು ಮೈದುಂಬಿ ಹರಿಯುತ್ತಿದ್ದು, ವಿದ್ಯಾರ್ಥಿನಿ ಅಪಾಯವನ್ನು ಲೆಕ್ಕಿಸದೆ ನದಿ ದಾಟಿ ಪರೀಕ್ಷೆ ಬರೆದಿದ್ದಾಳೆ. ಇದೀಗ ವಿದ್ಯಾರ್ಥಿನಿ ತಂದೆಯ ಕೈ ಹಿಡಿದು ನದಿ ದಾಟುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಬಗರ್ ಹುಕುಂ ಮಂಜೂರಾತಿ ಬಡವರ ಕೆಲಸ. ಬಡವರಿಗೆ ಅರ್ಹ ಫಲಾನುಭವಿಗಳಿಗೆ ಕಾನೂನುಬದ್ಧವಾಗಿ ಭೂ ಮಂಜೂರಾಗೊಳಿಸಲು ಶ್ರಮಿಸುವೆ ಬಡವರ ಕೆಲಸದಲ್ಲಿ ಅಧಿಕಾರಿಗಳು ಸಹ ಹೆಚ್ಚಿನ ನಿಗಾವಹಿಸಿ ಕೆಲಸ ಮಾಡಬೇಕು ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಚಿಟ್ಟಗುಪ್ಪ ತಾಲೂಕಿನ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಬಗರ್ ಹುಕುಂ ಸಮಿತಿ ಸಭೆಯಲ್ಲಿ ಸದಸ್ಯರು ಅಧಿಕಾರಿಗಳೊಂದಿಗೆ ದಾಖಲೆಗಳನ್ನು ಪರಿಶೀಲಿಸಿ ಮಾತನಾಡಿದರು. ಕಚೇರಿಯಲ್ಲಿ ಬಗರ್ ಹುಕುಂ ಸಾಗುವಳಿಗೆ ಸಂಬಂಧಿಸಿದ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದ ಬಳಿಕ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಅರ್ಹ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಅರ್ಜಿಗಳನ್ನು ಶೀಘ್ರ ವಿಲೇವಾರಿ ಮಾಡಿ ಅರ್ಹ ಸಾಗುವಳಿದಾರರಿಗೆ ಅನುಕೂಲ ಕಲ್ಪಿಸುವ ಕುರಿತಾಗಿ ಚರ್ಚಿಸಲಾಯಿತು. ಬಡವರಿಗೆ ಸಮಾಜದ ಕಟ್ಟಕಡೆಯ ಸ್ತರದಲ್ಲಿ ಬದುಕುತ್ತಿರುವವರಿಗೆ ಮಾಹಿತಿ ಕೊರತೆ ಇರುತ್ತದೆ. ಇಂಥವರಿಗೆ ಅಧಿಕಾರಿಗಳೇ ಮಾಹಿತಿ ನೀಡಿ ಸರ್ಕಾರಿ ಸವಲತ್ತುಗಳನ್ನು ತಲುಪಿಸಬೇಕು. ಬಗರ್ ಹುಕುಂ ಅರ್ಜಿ ಅರ್ಹವಾಗಿದ್ದಲ್ಲಿ ಅಧಿಕಾರಿಗಳೇ ಜವಾಬ್ದಾರಿ ವಹಿಸಿಕೊಂಡು ಸಭೆ ಮುಂದಿಟ್ಟು ಚರ್ಚಿಸಿ ಸಮಿತಿ ಮೂಲಕ ಜಮೀನು ಮಂಜೂರು ಮಾಡಬೇಕು ಎಂದರು. ಅದೇ ರೀತಿ ಬೀದರ್ ಜಿಲ್ಲೆಯ ಚಿಟ್ಟಗುಪ್ಪ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಜನರ ಆರೋಗ್ಯದ ಕುರಿತು ವಿಚಾರಿಸಿದರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಜನರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸೌಲಭ್ಯವು ದೊರೆಯಬೇಕು. ಪ್ರತಿಯೊಬ್ಬರಿಗೂ ಆಯುಷ್ಮಾನ್ ಕಾರ್ಡ್ ವಿತರಣೆ ಮಾಡಬೇಕು. ಅದರ ಅನುಕೂಲ ಬಗ್ಗೆ ಮಾಹಿತಿ ನೀಡಬೇಕು. ಯಾವುದೇ ಕಾರಣಕ್ಕೂ ಆಸ್ಪತ್ರೆಗೆ ಬರುವ ಜನರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮಂಜುನಾಥ್ ಪಾಂಚಾಳ್, ಮುಖಂಡರಾದ ಸಂತೋಷ್ ರೆಡ್ಡಿ, ಜಗನ್ನಾಥ್ ಮಜ್ಗಿ, ರಾಜಶೇಖರ್ ನೌಬಾದ್, ರಾಜರೆಡ್ಡಿ, ದಿಲೀಪ್ ಮತ್ತಿತರರು ಉಪಸ್ಥಿತರಿದ್ದರು. ಅಂಥಣಿ ತಾಲೂಕಿನ ಕೋಲಪುರ್ ವೇಸನ್ ಶ್ರೀ ಮರಗವ್ವ ದೇವಿ ಜಾತ್ರಾ ಮಹೋತ್ಸವವು ಭಕ್ತಿ, ಶ್ರದ್ಧೆ ಹಾಗೂ ಸಂಪ್ರದಾಯದ ನಡುವೆಯೇ ಅದ್ದೂರಿಯಾಗಿ ಜರುಗಿತು. ಸಹಸ್ರಾರು ಭಕ್ತರು ದೇವಿಯ ದರ್ಶನ ಪಡೆದು ನೈವೇದ್ಯ ಅರ್ಪಿಸಿ ದೇವಿಯ ಆಶೀರ್ವಾದ ಪಡೆದರು. ಬೆಳಗ್ಗೆ ದೇವಿ ಗದ್ದುಗೆಗೆ ಮಹಾ ಅಭಿಷೇಕ ಪೂಜೆ ನೆರವೇರಿತು. ವಿವಿಧ ಹೂವಿನಿಂದ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಯಿತು. ಜಾತ್ರೆಯ ಪ್ರಮುಖ ಆಕರ್ಷಣೆಯಾದ ಪಲ್ಲಕ್ಕಿ ಉತ್ಸವವು ದೇವಸ್ಥಾನದಿಂದ ಆರಂಭವಾಗಿ ಅಂಬೇಡ್ಕರ್ ವೃತ್ತ, ಮುರುಘೇಂದ್ರ ಬ್ಯಾಂಕ್, ದೇಸ್ ದೇಸಾರವಾಡೆ ರಸ್ತೆಯ ಮೂಲಕ ಸಕಲ ವಾದ್ಯ ಮೇಳದೊಂದಿಗೆ ವಿಜೃಂಭಣೆಯಿಂದ ಸಾಗಿತು. ಪಲ್ಲಕ್ಕಿ ದೇವಸ್ಥಾನಕ್ಕೆ ತಲುಪಿದ ನಂತರ ಭಕ್ತರಿಗಾಗಿ ಮಹಾಪ್ರಸಾದ ವಿತರಣೆ ಜರುಗಿತು. ರಾತ್ರಿಗೆ ಪದ ಗಾಯನ ಕಾರ್ಯಕ್ರಮವು ಭಕ್ತರ ಮನ ಗೆದ್ದಿತು. ಈ ಧಾರ್ಮಿಕ ಉತ್ಸವದಲ್ಲಿ ದೇವಸ್ಥಾನದ ಪ್ರಮುಖರಾಗಿರುವ ಮುರುಸಿದ್ದ ಮುರುಸಿದ್ದ ಹವಾಲ್ದಾರ್, ಬೀರಪ್ಪ ಹವಾಲ್ದಾರ್, ರವಿ ಹವಾಲ್ದಾರ್, ಉದ್ದಪ್ಪ ತಟ್ರಿ, ಭೈರಪ್ಪ ಬೆಳ್ಳೂರ್, ಸಿದ್ದು ಹಲ್ ಹವಾಲ್ದಾರ್, ಸದಾಶಿವ ಹವಾಲ್ದಾರ್, ಸಿದ್ದು ಮಾಳಿ, ವಿಲಾಸ್ ಕುಲಕರ್ಣಿ, ಶಿವಾನಂದ ದೇವರೆಡ್ಡಿ ಮತ್ತು ಅನೇಕ ಊರಿನವರ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ಜಾತ್ರಾ ಸಂಭ್ರಮವು ಯಶಸ್ವಿಯಾಗಿ ನೆರವೇರಿತು. ಪೋಷಕರು ತಮ್ಮ ಮಕ್ಕಳನ್ನು ನಾಗರಿಕರನ್ನಾಗಿ ಬೆಳೆಸುವ ಜೊತೆಗೆ ಸುಸಂಸ್ಕೃತರನ್ನಾಗಿಸುವ ನಿಟ್ಟಿನಲ್ಲಿ ತಮ್ಮ ಶ್ರಮ ಪಣಕ್ಕಿಡಬೇಕು ಎಂದು ಸುತ್ತೂರು ವೀರಸಿಂಹಾಸನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಹೇಳಿದರು. ತಾಲೂಕಿನ ಮದ್ಗರಲಿಂಗಯ್ಯನ ಹುಂಡಿ ವಿರಕ್ತ ಮಠದಲ್ಲಿ ಆಯೋಜಿಸಲಾಗಿದ್ದ ಚಾಮರಾಜನಗರ ಹಾಗೂ ಮೈಸೂರು ಜಿಲ್ಲೆಯ ವೀರಶೈವ ಲಿಂಗಾಯತ್ ಮಠಾಧಿಪತಿಗಳ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿ ಅವರು ಮಾತನಾಡಿದರು. ಪೋಷಕರು ಮಕ್ಕಳನ್ನು ನಾಗರಿಕರಾಗಿ ಬೆಳೆಸುವುದು ಮುಖ್ಯವಲ್ಲ, ಅವರನ್ನು ಸುಸಂಸ್ಕೃತರಾಗಿ ಬೆಳೆಸುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಹಾಗಾದಾಗ ಮಾತ್ರವೇ ಅವರಿಗೆ ತಂದೆ ತಾಯಿಗಳು, ಮಠ ಮಠಾಧೀಶರು ಹಾಗೂ ಮಠದ ಬಗ್ಗೆ ಪಾಲಿಸಬೇಕಾದ ಧರ್ಮಾಚರಣೆಗಳ ಬಗ್ಗೆ ನಂಬಿಕೆ, ವಿಶ್ವಾಸ ಹುಟ್ಟಲು ಸಾಧ್ಯವಾಗುತ್ತದೆ ಎಂದರು. ಮಕ್ಕಳಿಗೆ ಏನೇ ಹೇಳಿದರೂ ಮಕ್ಕಳು ಎಲ್ಲಿ ನಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಎಂಬ ಭಾವನೆ ಪೋಷಕರಲ್ಲಿದೆ. ಅದನ್ನು ಪೋಷಕರು ತಮ್ಮ ಮನಸ್ಸಿನಿಂದ ತೆಗೆದು ಮಕ್ಕಳು ಸನ್ಮಾರ್ಗದಲ್ಲಿ ನಡೆಯಲು ತಿಳುವಳಿಕೆ ನೀಡುವ ನಿಟ್ಟಿನಲ್ಲಿ ಮುನ್ನಡೆಯಬೇಕು ಎಂದು ಪೋಷಕರಿಗೆ ಸಲಹೆ ನೀಡಿದರು. ಈ ವೇಳೆ ಎಂಎಲ್ ಹುಂಡಿ ಮಠದ ಶ್ರೀ ಗೌರಿಶಂಕರ ಸ್ವಾಮೀಜಿ, ವಾಟಾಳು ಮಠದ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಮಲ್ಲನ ಮೂಲೆಯ ಚನ್ನಬಸವ ಸ್ವಾಮೀಜಿ, ಮುಡುಕನಪುರ ಹಲವಾರು ಮಠದ ಷಡಕ್ಷರ ದೇಶಿಕೇಂದ್ರ ಸ್ವಾಮೀಜಿ, ಚಾಮರಾಜನಗರದ ಚನ್ನಬಸವ ಸ್ವಾಮೀಜಿ, ಮರಿಯಾಳ ಮಠದ ಹಿಮ್ಮಂಡಿ ಮುರುಘರಾಜೇಂದ್ರ ಸ್ವಾಮೀಜಿ ಮತ್ತಿತರರು ಇದ್ದರು.
ಬಸವಣ್ಣನ ಒಂದು ಅದ್ಭುತವಾದ ಮಾತಂತ ಮಾತು. ಇವತ್ತು ಅದಕ್ಕೆ ಸ್ವಾಮೀಜಿಯವರು ಹೇಳಿದ್ದು, ಇಲ್ಲಿ ಅವ್ರನ್ನ ಒಳ್ಳೆ ನಾಗರಿಕರಾಗಿ ಬೆಳೆಸೋದು ಮುಖ್ಯ ಅಲ್ಲ, ಸುಸಂಸ್ಕೃತರಾಗಿ ಬೆಳೆಸ್ತಕ್ಕಂತಹದ್ದು ಮುಖ್ಯವಾದಂತಹದ್ದು. ಹಾಗೆ ಬೆಳೆಸಿದ್ರೆ ಅವ್ರಿಗೆ ತಂದೆ ತಾಯಿಗಳ ಬಗ್ಗೆ, ಹಿರಿಯರ ಬಗ್ಗೆ, ಮಠದ ಬಗ್ಗೆ, ತಾವು ಪಾಲಿಸಬೇಕಾದಂಥ ಧರ್ಮಾಚರಣೆಗಳ ಬಗ್ಗೆ ನಂಬಿಕೆ ವಿಶ್ವಾಸ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಮಕ್ಕಳಿಗೆ ಏನು ಹೇಳಿದ್ರು ಅವ್ರೇನು ತಪ್ಪು ತಿಳ್ಕೊಳ್ತಾರೋ ಅಂತ ಭಾವನೆ ಪೇರೆಂಟ್ಸಲ್ಲಿದೆ. ಈಗ ಮಗನಿಗೆ ಅಕಸ್ಮಾತ್ ಒಂದು ಬೈದರೆ ಏನು ತಿಳ್ಕೊತಾನೋ, ಮುಂಚೆ ವಿದೇಶಗಳಲ್ಲಿತ್ತು, ಈಗ ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಒಂದು ಬಂದಿತ್ತು, ಇಲಾಖೆಯಿಂದ ಕೊಟ್ಟಿದ್ರು, ತಂದೆ ತಾಯಿಗಳು ನಿಮಗೇನಾದ್ರು ಶಿಕ್ಷೆ ಕೊಟ್ಟರೆ, ನಿಮ್ಗೆ ತೊಂದರೆ ಕೊಟ್ಟರೆ ತಿಳಿಸ್ಬೇಕು ಅಂತ. ವಿದೇಶಗಳಲ್ಲಿ ಉದಾಹರಣೆಗೆ ಅಮೇರಿಕಾದಲ್ಲಿ ಮಕ್ಕಳಿಗೆ ತಿಳುವಳಿಕೆ ಹೇಳೋದೇನು ಅಂತಂದರೆ, ತಂದೆ ತಾಯಿ ನಿಮ್ಮನ್ನೇನಾದ್ರು ಹೊಡೆದ್ರೆ ಬಡಿದ್ರೆ ಅವ್ರಿಗೆ ನಂಬರ್ ಕೊಟ್ಟಿರ್ತಾರೆ ಎಲ್ರಿಗೂ, ಈ ನಂಬರ್ಗೆ ತಕ್ಷಣ ನೀವು ಡಯಲ್ ಮಾಡಬೇಕು ಅಂತ. ಮಕ್ಕಳು ಅಷ್ಟೇ ಹೇಳಿದ್ರೆ ತಂದೆ ತಾಯಿಗಳನ್ನ ಇಮ್ಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಅಂದರೆ ಅಲ್ಲಿ ಮಕ್ಕಳು ಯಾರಿಗೂ ಕೂಡ ಅವ್ರಿಗೆ ಹೇಳೋಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಮಕ್ಕಳಿಗೆ ಅವ್ರಿಗೇನಾದ್ರು ಹೇಳ್ಬೇಕಂದ್ರೆ ದಯವಿಟ್ಟು ಇದು ಮಾಡು, ದಯವಿಟ್ಟು ಇದು ಮಾಡು, ಅದು ಮಾಡು ಅಂತ ಹೇಳ್ತಾರೆ ಹೊರತು ನೀನು ಮಾಡಬೇಕು ಅಂತ ಹೇಳೋದಿಲ್ಲ. ಇಲ್ಲಿ ಹೀಗೆ ಮಾಡಬೇಕು ಅಂತನ್ನುವ ಒಂದು ಸ್ವಾತಂತ್ರ್ಯವನ್ನು ಪೋಷಕರಿಗೆ ಕೊಟ್ಟದ್ದು ನಮ್ಮ ದೇಶದಲ್ಲಿ. ಅಂತಹದ್ದನ್ನು ನಾವು ಎಲ್ಲಿವರೆಗೂ ಉಳಿಸ್ಕೊಂಡಿರ್ತೀವಿ ಅಲ್ಲಿವರೆಗೂ ಮಕ್ಕಳನ್ನು ಸುಸಂಸ್ಕೃತರಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಸ್ವಾಮೀಜಿಯವರೆಲ್ಲ ಹೇಳ್ಬೋದು, ಮನೆಗೆ ಬರ್ಬೋದು, ಪೂಜೆ ಮಾಡ್ಬೋದು, ಭಾಷಣ ಮಾಡ್ಬೋದು, ತಿಳುವಳಿಕೆ ಕೊಡ್ಬೋದು. ಆದರೆ ಬದಲಾಗಬೇಕಾಗಿರ್ತಕ್ಕಂತಹದ್ದು ಮನೆಯಿಂದ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಸೊಗಸಾದ ಮಾತನ್ನು ನೀವೆಲ್ಲ ಕೇಳಿದಿರಿ. ಮಕ್ಕಳಿಗೆಲ್ಲ ಇದನ್ನ ಪಠ್ಯಪುಸ್ತಕವಾಗಿ ಇಡ್ತಿದ್ರು. ಅವಾಗ ಇದನ್ನು ರಾಗವಾಗಿ ಆಡ್ತಿದ್ರು, ಅವ್ರಿಗೂ ಗೊತ್ತಾಗ್ತಿತ್ತು. ಈಗ ಅದೆಲ್ಲ ಪಠ್ಯದಲ್ಲಿ ಇರೋದಿಲ್ವಲ್ಲ, ಅದರಿಂದ ಅವ್ರಿಗೂ ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಅದರಿಂದ ಸ್ವಾಮೀಜಿಯವರು ಹೇಳಿರುವಂಥ ಮಾತುಗಳನ್ನು ಗಮನದಲ್ಲಿ ಇಟ್ಕೊಂಡು ಇಡೀ ಎಲ್ಲರೂ ಬದಲಾಗಬೇಕು ಅಂತ ಅನ್ನೋದ್ರ ಬದಲಾಗಿ ಒಬ್ಬೊಬ್ಬರೇ ಬದಲಾಗೋ ಪ್ರಯತ್ನ ಮಾಡಿದ್ರೆ, ಒಂದೊಂದು ಮನೆಯನ್ನು ಸುಧಾರಿಸೆ ಮಾಡುವಂಥ ಪ್ರಯತ್ನ ಮಾಡಿದರೆ ಅದು ಸಮಾಜಕ್ಕೆ ಕೊಡುವಂಥ ದೊಡ್ಡ ಕೊಡುಗೆ ಆಗುತ್ತೆ. ಅಂಥ ಪ್ರಯತ್ನದಲ್ಲಿ ತೊಡಗಿಸ್ಕೊಳ್ಬೇಕು ಎಲ್ಲರೂ ಅಂತ ಅನ್ನೋದು ಇದರ ಆಶಯ ಆಗಿದೆ. ಇದು ಮಠಾಧಿಪತಿಗಳ ಗೋಷ್ಠಿ ರಾಜೇಂದ್ರ ಸ್ವಾಮೀಜಿಯವರಿದ್ದಾಗ ಎರಡು, ಅವಾಗ ಒಂದೇ ಒಂದೇ ಜಿಲ್ಲೆ ಇತ್ತು, ಎರಡು ಜಿಲ್ಲೆ ಎಲ್ಲ ಸ್ವಾಮೀಜಿಯವರು ಸೇರಿ ಗೋಷ್ಠಿ ರಚನೆ ಆಗಿರ್ತಕ್ಕಂಥದ್ದು. ಎಲ್ಲ ಸ್ವಾಮೀಜಿಗಳು ಕೂಡ ಸಾಮರಸ್ಯದಿಂದ ಇರಬೇಕು ಅಂತ ಮುಖ್ಯ ಉದ್ದೇಶ.
ಹಾಗೆ ಮಠಾಧಿಪತಿಗಳಿಂದ ಏನು ಕೆಲಸ ಸಾಧ್ಯ ಆಗುತ್ತೆ ಅದನ್ನು ಮಾಡ್ಬೋದು ಅಂತೇಳಿ ಒಂದು ಸಂಸ್ಕಾರ ಕೊಡೋ, ಒಂದು ದೀಕ್ಷಾ ಸಂಸ್ಕಾರ ಕೊಡೋದಿರ್ಬೋದು, ಸಾಮೂಹಿಕವಾಗಿ ಪರಸ್ಪರ ವೀರಶೈವರು ಲಿಂಗಾಯತರಲ್ಲೇ ವಿವಾಹ ಆಗುವಂಥದ್ದಕ್ಕೆ ಅವಕಾಶ ಕಲ್ಪಿಸುವಂತಹದ್ದಿರ್ಬೋದು, ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕರಿಸುವಂತಹದ್ದಿರ್ಬೋದು, ಇಂಥ ಸಮಾಜಕ್ಕೆ ಉಪಯುಕ್ತವಾದಂಥ ಕೆಲಸಗಳನ್ನು ಮಾಡ್ತಾ ಇದೆ. ಈಗ ಮಠದಿಂದನೇ ಸ್ವಾಮೀಜಿ ರಾಜೇಂದ್ರ ಸ್ವಾಮೀಜಿಯವರ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ದತ್ತಿಯನ್ನು ಪ್ರಾರಂಭ ಮಾಡಿದ್ರು. ದತ್ತಿಯ ಈಗ ವರ್ಷ ವತಿಯಿಂದ ಈಗ ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಒಂದಲ್ಲ ಒಂದು ಊರಿನಲ್ಲಿ ಧಾರ್ಮಿಕ ಪ್ರಚಾರ ನಡೆದೇ ನಡೆಯುತ್ತೆ. ಅದನ್ನೇ ಸ್ವಾಮೀಜಿಯವ್ರಿಗೆ ಹೇಳ್ತಾ ಇದ್ವಿ. ಅವರೊಂದು ತಿಂಗಳು ಅಲ್ಲೆಲ್ಲ ಪ್ರಸಾರ ಮಾಡಿದ್ಮೇಲೆ ಒಂದು ಮೂರ್ನಾಲ್ಕು ದಿವಸ ನಿಗದಿ ಮಾಡಿ ಅಲ್ಲಿ ಸುತ್ತಮುತ್ತ ಮಠಗಳಲ್ಲಿ ಅದನ್ನು ಕೇಂದ್ರವಾಗಿಟ್ಕೊಂಡು ಎಲ್ರಿಗೂ ದೀಕ್ಷಾ ಸಂಸ್ಕಾರ ಕೊಡುವಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಇದು ಪ್ರಯತ್ನ ನಿರಂತರವಾಗಿ ನಡಿಬೇಕು. ನಾವು ಮಾಡಿದ್ದೆಲ್ಲ ನಡೆಯುತ್ತೆ ಅಂತಲ್ಲ. ಹಾಗೆ ಮದ್ಯವ್ಯಸನಿಗಳಿಗೆ ಒಂದು ಶಿಬಿರವನ್ನು ಕೂಡ ಮಠದಿಂದ ಉಚಿತವಾಗಿ ಏರ್ಪಡಿಸ್ತಾ ಇದೆ, ನಿಮ್ಮಲ್ಲೂ ಆಗಿತ್ತು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.